ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಮೊದಲಿಗೆ ಫಸ್ಟ್ ಏನು ಮಾಡಬೇಕಂದ್ರೆ ಹೆಸರುಬೇಳೆ ನೆನ್ಸಕ್ಕೆ ಹಾಕಬೇಕು. ಓಕೆ, ಹೆಸರುಬೇಳೆ ನೆನ್ಸಕ್ಕೆ ಒಂದು 4 ಗಂಟೆ ನೆನ್ಸಕ್ಕೆ ಹಾಕಿದರೆ ಸಾಲಕ್ಕಷ್ಟೆ. ಅಷ್ಟು 4 ಗಂಟೆ ನೆನೆಸ್ಬೇಕು ಹೆಸರುಬೇಳೆ, ಸಾಕಷ್ಟೆ. ನೆನೆಸಿರುವಂಥ ಹೆಸರುಬೇಳೆನ ಮಿಕ್ಸಿ ಮಾಡ್ಕೋಬೇಕು. ಒಂದು ಮಿಕ್ಸಿ ಬಟ್ಲನಾಗ ಹಾಕ್ಕೊಂಡು ನೀಟಾಗಿ ತೊಳೆದು ಮಿಕ್ಸಿ ಬಟ್ಲನಾಗ ಹಾಕ್ಕೋಬೇಕು. ಸ್ವಲ್ಪ ಶುಂಠಿ ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊ ನೆಕ್ಸ್ಟ್ ಯಾವಾಗ ರುಬ್ಕೊಂಡಿದ್ದಾಯ್ತಾ, ನೆಕ್ಸ್ಟ್ ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೋಬೇಕು. ಮಿಕ್ಸಿಂಗ್ ಬೌಲ್ ತೊಗೋಬೇಕು. ಮಿಕ್ಸಿಂಗ್ ಬೌಲ್ ತೊಗೊಂಡು ಅದೇ ಹೆಸರುಬೇಳೆ ರುಬ್ಬಿರುತ್ತಲ್ಲ, ಆ ಹೆಸರುಬೇಳೆ ರುಬ್ಬಿರೋದೆಲ್ಲ ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಓಕೆ, ಎಲ್ಲದನ್ನು ನೀಟಾಗಿ. ನೆಕ್ಸ್ಟ್ ಒಂದು ನಿಮಿಷ, ಸ್ವಲ್ಪ ಸಣ್ಣ ರವೆ ಇರುತ್ತಲ್ಲ, ಸಣ್ಣ ರವೆ ಹಾಕ್ಕೋಬೇಕು. ನೆಕ್ಸ್ಟ್ ಒಂದು ನಿಮಿಷ, ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಸಾಕು, ಸ್ವಲ್ಪ ಬೈಂಡಿಂಗ್ ಆಗಬೇಕಂತೇಳಿ ಅಷ್ಟೇ, ಇನ್ನೇನಿಲ್ಲ, ಸಾಕಿಷ್ಟು. ನೆಕ್ಸ್ಟ್ ಕಸೂರಿ ಮೇಥಿ ಇರುತ್ತಲ್ಲ, ಸ್ವಲ್ಪ ಹಾಕೋಬೇಕು, ಜಾಸ್ತಿ ಆದರೆ ಕಹಿ ಆಗಿಬಿಡುತ್ತೆ. ಓಕೆ, ಕೈಯಿಂದ ಕ್ರಷ್ ಮಾಡಿ ಹಾಕೋಬೇಕು. ನೆಕ್ಸ್ಟ್ ಇವಾಗ ಸಾಕಿಷ್ಟೇ ಸಾಕು ಅನ್ನಿಸುತ್ತೆ ಕಸೂರಿ ಮೇಥಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪ ಸೋಡಾ ಇರುತ್ತಲ್ಲ, ಅಡುಗೆ ಸೋಡಾ ಹಾಕ್ಕೋಬೇಕು. ಅಡುಗೆ ಸೋಡಾ ಇಷ್ಟೇ ಸಾಕಷ್ಟು, ಅರ್ಧ ಪಿಂಚ್. ಒಂದು 20 ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕು ಇದನ್ನೆಲ್ಲ ಅದನ್ನು. ಓಕೆ, ಒಂದು 20 ನಿಮಿಷ ರೆಸ್ಟ್ ಮಾಡಿ, ಒಂದು 15ರಿಂದ 20 ನಿಮಿಷ ರೆಸ್ಟ್ ಮಾಡಿದರೆ, ಯಾಕಂದರೆ ಇದರಲ್ಲಿ ರವೆ ಎಲ್ಲ ಇದೆ ಅಲ್ಲ, ನೆನಿಬೇಕದು. ಓಕೆ, ಒಂದು ಬೌಲ್ ತೊಗೊಂಡು ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಕಾಯಿಸಿ ತಣ್ಣಗೆ ಮಾಡಿರೋ ತುಪ್ಪ ಇದು. ಓಕೆ, ನೆಕ್ಸ್ಟ್ ಇನ್ನೂ ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಅಂತಾರಲ್ಲ, ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಜಾಸ್ತಿ ಆಯ್ತೇನು, ಜಾಸ್ತಿ ಆಯ್ತು ಓಕೆ, ಇದನ್ನು ಸಾಟಿ ಮಾಡ್ಕೋಬೇಕು ಚೆನ್ನಾಗಿ. ಓಕೆ, ಇನ್ನು ಸ್ವಲ್ಪ ತುಪ್ಪ ಹಾಕೋದು. ಅಕ್ಕಿ ಹಿಟ್ಟೆ ಜಾಸ್ತಿ ಹಾಕಿಬಿಟ್ಟೆ ನಾನು. ಓಕೆ, ಇನ್ನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸಾಟಿ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟ್ ಅದನ್ನು ಲಟ್ಟಿಸ್ಕೋಬೇಕು. ನಿಮಿಷ ನೆನೆಸಿರ್ಬೇಕು, 8-20 ನಿಮಿಷ ನೆಂದರೆ ಸಾಕಷ್ಟೇ. ನೆಕ್ಸ್ಟ್ ಇವಾಗ ಲಟ್ಟಿಸ್ಕೋಬೇಕು. ಸಣ್ಣ ಸಣ್ಣ ಮುದ್ದೆ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಸಣ್ಣ ಮುದ್ದೆ ಆಯಿತಾ, ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನೆಕ್ಸ್ಟ್ ಇವಾಗ ದೊಡ್ಡ ಸೈಜ್, ಎಷ್ಟು ಸೈಜ್ ಬೇಕು ಅಷ್ಟು ಎಲ್ಲ ಲಟ್ಟಿಸ್ಕೋಬೇಕು. ರೊಟ್ಟಿ ಎಲ್ಲ ಲಟ್ಟಿಸ್ಕೊಂಡಾದ ನಂತರ ನೆಕ್ಸ್ಟ್ ಇವಾಗ ಸಾಟಿ ಮಾಡಿರುತ್ತಲ್ಲ, ಸಾಟಿ ಮಾಡಿರೋದು ಹಾಕಬೇಕು. ಓಕೆ, ಎಣ್ಣೆ, ತುಪ್ಪ ಹಾಗೂ ಅಕ್ಕಿ ಹಿಟ್ಟು ಹಾಕಿ ಸಾಟಿ ಮಾಡಿರುತ್ತೆ. ಓಕೆ, ಇನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಎಲ್ಲ ರೊಟ್ಟಿ. ಓಕೆ, ಎರಡು ಸೈಡ್. ನೆಕ್ಸ್ಟ್ ಇದು ಹಾಕ್ಕೊಂಡು ಇದ್ರ ಮೇಲೆ. ಓಕೆ, ಎಲ್ಲ ಎಡ್ಜಸ್ಗೆಲ್ಲ ಹಚ್ಕೋಬೇಕು. ಎಡ್ಜಸ್ಗೆಲ್ಲ ಹಚ್ಕೊಂಡು ನೆಕ್ಸ್ಟ್ ಎಲ್ಲ ಮೂಲೆ ಮೂಲೆಗೂ ಹಚ್ಕೋಬೇಕು ನೀಟಾಗಿ. ಓಕೆ, ನೆಕ್ಸ್ಟ್ ಈ ಕಡೆ ನೀಟಾಗಿ ಹಚ್ಕೊಂಡು ನೆಕ್ಸ್ಟ್ ಇನ್ನೂ ಒಂದು ರೊಟ್ಟಿ ತೊಗೊಬೇಕು. ಇನ್ನೊಂದು ರೊಟ್ಟಿ ಹಾಕ್ಕೊಂಡು ಇದಕ್ಕೂ ಸಾಟಿ ಮಾಡ್ಕೋಬೇಕು. ಓಕೆ, ಈ ರೊಟ್ಟಿಗೂ ಸಾಟಿ ಮಾಡಿಕೊಂಡು, ಓಕೆ, ಈ ರೊಟ್ಟಿಗೂ ಸಾಟಿ ಮಾಡಿಕೊಂಡು ಮೂರು ಲೈನಿಗೆ ಹಿಂಗೆ ಇಟ್ಕೋಬೇಕು. ಮೂರು ಲೈನಿಗೆ ಹಿಂಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಲಟ್ಟಿಸ್ಬೇಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಲಟ್ಟಿಸಿದ್ರೆ ಸಾಕು. ಮತ್ತು ಲಟ್ಟಿಸ್ಕೋಬೇಕು. ಇನ್ನೂ ಸ್ವಲ್ಪ ಲಟ್ಟಿಸ್ಬೇಕು.
ಇದನ್ನು ಇವಾಗ ನೀಟಾಗಿ ಸುತ್ಕೋಬೇಕು. ನೀಟಾಗಿ ರೌಂಡ್ ಸುತ್ಕೋಬೇಕು. ಓಕೆ, ಲಾಸ್ಟ್ ಈ ಲಾಸ್ಟ್ವರೆಗೂ ನೀಟಾಗಿ ಸುತ್ಕೋಬೇಕು. ನಿಮಿಷ ಈ ಮೈನು ಸಾಟಿ ಮಾಡಬೇಕು. ಸಾಟಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಓಕೆ, ಕೈಯಿಂದ ಸ್ಪ್ರೆಡ್ ಮಾಡು. ನೆಕ್ಸ್ಟ್ ಈ ಎಡ್ಜಸ್ ಎಲ್ಲ ಹಚ್ಕೊಂಡು, ಈ ಎಡ್ಜಸ್ ನೀಟಾಗಿ ಹಚ್ಕೊಂಡು ಇವಾಗ ಸುತ್ಕೊಂಡು ಬರ್ಬೇಕು. ನೆಕ್ಸ್ಟ್ ಆಯಿತಾ? ಈ ಎಡ್ಜಸ್ ಎಲ್ಲ ಕ್ಲೋಸ್ ಮಾಡ್ಕೊ. ಈ ಥರ ಒಳಗಡೆ ಸ್ಪ್ರಿಂಗ್ ಸ್ಪ್ರಿಂಗ್ ಬರಬೇಕು ರೋಲ್ಸ್. ಇದನ್ನು ಇವಾಗ ಸ್ಲೈಸಸ್ ಕಟ್ ಮಾಡ್ಕೋಬೇಕು. ಇವಾಗ ಸ್ಲೈಸಸ್ ದೊಡ್ಡ ಬೇಕಂದರೆ ದೊಡ್ಡ, ಚಿಕ್ಕ ಬೇಕಂದರೆ ಚಿಕ್ಕ ಕಟ್ ಮಾಡಿ. ಓಕೆ, ನೆಕ್ಸ್ಟ್ ಅಂದರೆ ಈ ಥರ ಬಂದಿದೆ. ಓಕೆ, ಇವಾಗ ಮತ್ತೆ ಇದನ್ನು ಕೈಯಿಂದ ಪ್ರೆಸ್ ಮಾಡಬೇಕು. ಓಕೆ, ಇಟ್ಟು. ಓಕೆ, ಸ್ವಲ್ಪ ಲಟ್ಟಿಸ್ಕೋಬೇಕು, ಒಂದೇ ಸಲ, ಜಾಸ್ತಿ ಏನಿಲ್ಲ. ಲಟ್ಟಿಸಾದರೆ ಲಟ್ಟಿಸ್ಬೋದು ಅಥವಾ ಕೈಯಿಂದಾದರೂ ಈ ಥರ ಮಾಡ್ಕೋಬೋದು. ಓಕೆ, ನೋಡಿ ಈ ಥರ ಬರಬೇಕು. ಓಕೆ, ಆಯಿತಾ? ಫಸ್ಟ್ ಎಣ್ಣೆ ಕಾಯಲ್ಲಿ ಇಡಬೇಕು. ಎಣ್ಣೆ ಕಾಯಲ್ಲಿಟ್ಟು ನಂತರ ಇವನ್ನ ಒಂದೊಂದೇ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದಿದೆ ಅಂದರೆ ಸ್ಯಾಂಪಲ್ ನೋಡಿಕೊಂಡು ಎಣ್ಣೆ ಕಾದಿದೆ, ಇನ್ನು ಸ್ವಲ್ಪ ಕಾಯಬೇಕು. ಕಾಯಲಿ, ಏನೂ ಅವಸರ ಇಲ್ಲ. ಓಕೆ, ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಟರೆ ಸುಮ್ಮನೆ ಮೇಲೆ ಅಷ್ಟೇ ಇದಾಗಿರುತ್ತೆ, ಒಳಗೆಲ್ಲ ಬೆಂದಿರಲ್ಲ. ಮೇಲೆ ಅಷ್ಟೇ ಸುಮ್ಮನೆ ಗೋಲ್ಡನ್ ಬ್ರೌನ್ ಬ್ಲ್ಯಾಕ್ ಎಲ್ಲ ಆಗಿರುತ್ತೆ. ಇವಾಗ ಒಂದೊಂದೇ ಡೀಪ್ ಫ್ರೈ ಮಾಡ್ಕೊ. ಓಕೆ, ಎಣ್ಣೆ ಕಾದಿದೆ. ನೆಕ್ಸ್ಟ್ ಒಂದೊಂದೇ ಡೀಪ್ ಫ್ರೈ. ನೆಕ್ಸ್ಟ್ ಇನ್ನೊಂದು ಎಲ್ಲ ಒಂದೊಂದು ಥರ ಡೀಪ್ ಫ್ರೈ ಮಾಡಿಕೊಂಡು ಎಲ್ಲವನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಒಂದು ತಿಂಗಳು ಇಟ್ಟರೂ ಹಾಳಾಗಲ್ಲ ಇದು, ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳ ಇಟ್ಟರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಓಕೆ, ಯಾವುದೇ ಫುಡ್ ಕಲರ್ ಬಳಸಿಲ್ಲ, ಫುಡ್ ಕಲರ್ ಬೇಡ, ನ್ಯಾಚುರಲ್ ಆಗಿರಲಿ. ಓಕೆ, ನೆಕ್ಸ್ಟ್ ಎಲ್ಲವನ್ನು ಇದೇ ರೀತಿ ಫ್ರೈ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಸೊ ಎಲ್ಲವನ್ನು ಹಿಂಗೆ ಡೀಪ್ ಫ್ರೈ ಮಾಡ್ಕೋಬೇಕು. ಓಕೆ, ನೋಡಿ, ಒಂದು ತಿಂಗಳು ಇಟ್ಟರೂ ಕೆಡಲ್ಲ, ವೆರಿ ಟೇಸ್ಟಿ ಆಗಿರುತ್ತೆ, ತುಂಬ ಕ್ರಿಸ್ಪಿ ಆಗಿದೆ. ಒಂದು ತಿಂಗಳು ಇಟ್ಟರೂ ಕೆಡಲ್ಲ, ಲೇಯರ್ ಲೇಯರ್ ಆಗಿದೆ. ಓಕೆ, ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲದೂ ಇದೇ ರೀತಿ ಲೇಯರ್ ಲೇಯರ್ ಆಗಿ ಬಂದಿದೆ. Okay, very simple and easy. Just ಒಂದು 30 ಮಿನಿಟ್ಸಲ್ಲಿ ಮಾಡ್ಕೋಬೋದು ಅಂತ. ಒಂದು ತಿಂಗಳು store ಮಾಡ್ಬೋದು, ಏನು ಕೆಡಲ್ಲ, ಏನು ಹಾಳಾಗಲ್ಲ. ಓಕೆ, ಎಲ್ಲವೂ ಇದೇ ರೀತಿ ಇದೆ. ಓಕೆ, ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಮಾಡಿ ಕೊಡ್ಬೋದು. ಓಕೆ, ವೆರಿ ಟೇಸ್ಟಿ ಆಗಿರುತ್ತೆ. ಓಕೆ.